ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ವೇಳೆ ಹೆತ್ತವರ ಗುಣಗಳಲ್ಲಿ ಮತ್ತು ಮಕ್ಕಳ ಗುಣಗಳಲ್ಲಿ ಅಥವಾ ಪೂರ್ವಜರ ಜೀವನ ಪದ್ಧತಿಯಲ್ಲಿ ಮತ್ತು ಇಂದಿನ ಪೀಳಿಗೆಯ ಜೀವನ ಪದ್ಧತಿಯಲ್ಲಿ ಪರಸ್ಪರ ವಿರುದ್ಧತೆ ಇದ್ದರೆ, ಅಂದರೆ ವಿರುದ್ಧವಾಗಿದ್ದರೆ, ಅಂತಹ ಸಂದರ್ಭದಲ್ಲಿ ಸಮಾಜದಲ್ಲಿ ಜನರು ಮಾತಾಡ್ತಿರ್ತಾರೆ, ಇವರು ಅವರ ಮಕ್ಕಳೇನಾ, ಇವರು ಅವರ ಮೊಮ್ಮಕ್ಕಳೇನಾ ಅಂತ ಮಾತಾಡ್ತಿರ್ತಾರೆ. ಇಂತಹ ಶಬ್ದವನ್ನ ನೀವು ಕೇಳಿರ್ತೀರ. ಬಂಧುಗಳೇ, ಇಂತಹದೇ ಒಂದು ಸಂದೇಹದ ಮಾತು ಭಾರತ ದೇಶದ ಸಂಸ್ಕೃತಿಯ ಸಂದರ್ಭದಲ್ಲಿ ವಿಚಾರ ಮಾಡಿದಾಗಲೂ ಕೂಡ ಆಗಾಗ ಮನದಲ್ಲಿ ಬರುತ್ತೆ. ನಮ್ಮ ದೇಶದ ಪ್ರಾಚೀನ ಸಂಸ್ಕೃತಿ ಹೇಗಿತ್ತು, ಇಂದಿನ ಪೀಳಿಗೆಯ ಜೀವನ ಪದ್ಧತಿ ಹೇಗಿದೆ, ಎರಡನ್ನೂ ಹೋಲಿಸಿ ನೋಡಿದಾಗ ನಿಜವಾಗಿಯೂ ಇಂಥವರು ಭಾರತೀಯರೇನಾ ಅನ್ನುವಂತಹ ಪ್ರಶ್ನೆ ಮನದಲ್ಲಿ ಹುಟ್ಟದೇ ಇರಲ್ಲ ಬಂಧುಗಳೇ, ಮನದಲ್ಲಿ ಹುಟ್ಟದೇ ಇರಲ್ಲ. ಯಾಕೆ ಅಂದ್ರೆ ಕೆಲವರ ಜೀವನ ಪದ್ಧತಿಯೇ ಹಾಗಿರುತ್ತೆ. ಅದರಲ್ಲಿ ಕೆಲವು ಉದಾಹರಣೆಗಳನ್ನ ನಾನು ಹೇಳ್ತಿದ್ದೇನೆ, ಕೇಳಿ. ತಂದೆಯ ಸುಖಕ್ಕಾಗಿ ಅಥವಾ ತಂದೆಯ ಒಂದು ಮಾತಿಗಾಗಿ ಜೀವನ ಪೂರ್ತಿಯೇ ಬ್ರಹ್ಮಚಾರಿಯಾಗಿದ್ದಂತಹ ಭೀಷ್ಮ ಪಿತಾಮಹ, ತಂದೆಯ ಒಂದು ಮಾತಿಗಾಗಿಯೇ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದಂಥ ರಾಮ ಮತ್ತು ತಾಯಿ ತಂದೆಗಳು ಅಂಧರಾಗಿರುವಂತಹ ಸಂದರ್ಭದಲ್ಲಿ ಅವರನ್ನ ತನ್ನ ಹೆಗಲ ಮೇಲೆಯೇ ತೀರ್ಥಯಾತ್ರೆಗೆ ಕರೆದುಕೊಂಡು ಹೋಗುವಂತಹ ಶ್ರವಣಕುಮಾರ, ಇಂಥವರು ಹುಟ್ಟಿದ ನಾಡಲ್ಲಿ ಹುಟ್ಟಿ ಇಂದು ವೃದ್ಧಾಶ್ರಮಗಳನ್ನ ಬೆಳೆಸುತ್ತಿರುವಲ್ಲಿ ಕಾರಣರಾಗಿರುವಂತಹ ಜನರು ನಿಜವಾಗಿಯೂ ಭಾರತೀಯರ ಹೇಳಿ? ಅಲ್ಪ ಸ್ವಲ್ಪ ಸಂಪತ್ತಲ್ಲ, ಇಡೀ ರಾಜ್ಯವೇ ತನ್ನದೇ ಆಗಿರುವಾಗ ಅಂತಹ ರಾಜ್ಯವನ್ನು ತನ್ನ ಸಹೋದರರಿಗಾಗಿ ತ್ಯಾಗ ಮಾಡುವಂತಹ ರಾಮ ಲಕ್ಷ್ಮಣರು ಮತ್ತು ಇಡೀ ದೇಶವೇ ತಮ್ಮದಾಗಿರುವಾಗ ಕೇವಲ ಅದರಲ್ಲಿ ಐದು ಚಿಕ್ಕ ಚಿಕ್ಕ ರಾಜ್ಯಗಳನ್ನು ಬೇಡುವಂತಹ ಪಾಂಡವರು ಹುಟ್ಟಿದ ನಾಡಲ್ಲಿ ಹುಟ್ಟಿ ಇಂದು ಗೇಣುದ್ದ ಭೂಮಿಗಾಗಿ ಸಹೋದರರನ್ನೇ ಕೊಲ್ಲುತ್ತಿರುವಂತಹ ಜನರು ನಿಜವಾಗಿಯೂ ಭಾರತೀಯರೇನಾ ಹೇಳಿ? ಹದಿನಾಲ್ಕು ವರ್ಷ ವನವಾಸದಲ್ಲಿಯೇ ಇದ್ದರೂ ಕೂಡ ಕೇವಲ ಸಸ್ಯಾಹಾರ ಮಾಡುತ್ತಾ, ಕೇವಲ ಫಲಾಹಾರ ಮಾಡುತ್ತಾ ಜೀವನ ಕಳೆಯದಂತಹ ರಾಮ ಲಕ್ಷ್ಮಣ ಸೀತೆಯರು ಮತ್ತು ಹನ್ನೆರಡು ವರ್ಷ ವನವಾಸದಲ್ಲಿಯೇ ಇದ್ದರೂ ಕೂಡ ಕೇವಲ ಫಲಾಹಾರ ಸಸ್ಯಾಹಾರ ಮಾಡಿಯೇ ಜೀವನ ಕಳೆದಂತಹ ಪಾಂಡವರು ಹುಟ್ಟಿದ ನಾಡಲ್ಲಿ ಹುಟ್ಟಿ ಇಂದು ಎಲ್ಲ ಧಾನ್ಯಾದಿಗಳು ಸಾಕಷ್ಟಿದ್ದರೂ ಕೂಡ ದಿನನಿತ್ಯವೂ ಮಾಂಸವನ್ನೇ ತಿನ್ನುತ್ತಿರುವ ಜನರು ನಿಜವಾಗಿಯೂ ಭಾರತೀಯರ ಹೇಳಿ? ಧರ್ಮಶಾಸ್ತ್ರದ ಪ್ರಕಾರ ಮತ್ತು ವಿಜ್ಞಾನದ ಪ್ರಕಾರವೂ ಶ್ರೇಷ್ಠವಾಗಿರುವಂತಹ ಗೋಮಾತೆಯನ್ನ ಅಂಗಳಿಂದ ಹೊರದಬ್ಬಿ ನಾಯಿಯನ್ನ, ಹೊರಗಿರಬೇಕಾದ ನಾಯಿಯನ್ನ ಮನೆಯಲ್ಲಿ ತಂದು ಈ ಜನರು ನಿಜವಾಗಿಯೂ ಭಾರತೀಯರೇನಾ ಹೇಳಿ?
ಮಂದಿರಕ್ಕೋ ಅಥವಾ ಮಠಕ್ಕೋ ಹೋಗಿ ದಾನ ಧರ್ಮಾದಿಗಳ ಮಾಡಿ ತಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳುವಂತಹ ರಾಜಾದಿರಾಜರ ನಾಡಲ್ಲಿ ಹುಟ್ಟಿ ಇಂದು ಅದೆಂತಹ ರೋಡ್ ಮೇಲೆ ಒಂದು ಕೇಕನ್ನ ಕಟ್ಟು ಮಾಡಿ ಬಾರ್ಗೋ ಅಥವಾ ಹೋಟೆಲ್ಗೋ ಹೋಗಿ ಕುಡಿದು ಕುಪ್ಪಳಿಸುತ್ತಿರುವ ಜನರು ನಿಜವಾಗಿಯೂ ಭಾರತೀಯರೇನಾ? ಉಡುಪಿನ ಸಂದರ್ಭದಲ್ಲಿಯೂ ನೋಡಿ ಬಂಧುಗಳೇ, ಇಂದು ಫ್ಯಾಷನ್ ಹೆಸರಿನಲ್ಲಿ ಅದೆಂತೆಂಥ ತುಂಡು ಬಟ್ಟೆಗಳನ್ನು ಧರಿಸುತ್ತಿದೆ ನಮ್ಮ ಜನ. ಮೊದಲಿನ ಉಡುಪನ್ನ ನೆನಪಿಸಿಕೊಂಡು ನೋಡಿ, ಇಂದು ತುಂಡು ಬಟ್ಟೆ ಧರಿಸುತ್ತಿರುವವರು ನಿಜವಾಗಿಯೂ ಭಾರತೀಯರೇನಾ ಅನ್ನೋ ಪ್ರಶ್ನೆ ಮನದಲ್ಲಿ ಹುಟ್ಟದೆ ಇರಲ್ಲ. ಬಂಧುಗಳೇ, ಇಂತಹ ಅದೆಷ್ಟೋ ವಿಷಯಗಳು ಅಂದ್ರೆ ಭಾರತದ ಪ್ರಾಚೀನ ಮಹಾನ್ ಸಂಸ್ಕೃತಿಯನ್ನ ಹಾಳು ಮಾಡುವಂತಹ ಜನರು ಅದೆಷ್ಟೋ ಇದ್ದಾರೆ ಈ ಸಮಾಜದಲ್ಲಿ. ಅಂಥವರನ್ನು ನೀವು ಕೂಡ ನೋಡಿರ್ತೀರಾ. ಅಂದ್ರೆ ನಿಮ್ಮ ಮನಸ್ಸಲ್ಲೂ ಕೂಡ ಇವರು ನಿಜವಾಗಿಯೂ ಭಾರತೀಯರೇನಾ ಅನ್ನುವ ಪ್ರಶ್ನೆ ಹುಟ್ಟದೆ ಇರ್ಲಿಕ್ಕಿಲ್ಲ ಅಂತ ನನಗನಿಸುತ್ತೆ ಬಂಧುಗಳೇ, ನನಗನಿಸುತ್ತೆ. ಧನ್ಯವಾದಗಳು.